ಕೊಡು. ಏನ್ ನಡೆ ನಡೆ ಪ್ರವೀಣ ಅಣ್ಣ, ಇದು ಶಿಬಾರತ್ ಮರಿ, ದೊಡ್ಡ ಸೈಜ್. ಓಯ್ ಪ್ರವೀಣ. ಫ್ರೆಂಡ್ಸ್, ಇವತ್ತು ಹರಿಹರ ಮಾರ್ಕೆಟ್ ಬಂದಿ ನೋಡ್ರಿ. ಹರಿಹರ ಮಾರ್ಕೆಟ್ ಪ್ರತಿ ಮಂಗಳವಾರ ಬೆಳಗ್ಗೆ ಆಗ್ತದ. ಮರಿ ಭಾಳ ದೊಡ್ಡ ದೊಡ್ಡ ಸೈಜಿಂದ ಬಂದಾವು. ಒಂದ್ ಸ್ವಲ್ಪ ಮರಿ ಪ್ರವೀಣ, ಎರಡು ಮರಿ ಹಾಕ್ಬಿಟ್ಟಾಗ್ಲೆ. ಏ ಸುಮ್ಮನೆ, ಅದು ಮರಿ ಚೆನ್ನಾಗಿ ನೋಡಿ ಚಂದ. ಪ್ರವೀಣ, ಇವತ್ತು ಮಾರ್ಬಿಡ ಎರಡು ಮರಿ. ಕ್ಯಾ ಸ್ವಾಮಿ, ಕ್ಯಾ ಬೋಲ್ತೆ ಸ್ವಾಮಿ? ಎಷ್ಟು ರೀ?
ಅಣ್ಣ 11:30 ಒಂದೊಂದು.
11.5. ಸ್ವಾಮಿಯವ್ರು ಒಂದು ನಾಲ್ಕೈದು ಮರಿನೇ ತರ್ತಾರ. ಅಂದ್ರೆ ಒಳ್ಳೆ ಉದ್ದ ಬೀಸ್ ನೋಡಿ ಸೆಲೆಕ್ಟ್ ಮಾಡಿ ತರ್ತಾರ ನೋಡ್ರಿ. ಬೋಲ ಸುಮ್ಮನೆ ಬೇಕು ಮೈಲಿ ಯಾ ನೀವು. ವೀರಪ್ಪರ, ಏನ್ ರೇಟ್ ಇದಾವ್ರಿ?
7.5, 8,000, 8.5.
7.5, 8,000, 8.5. 7,000 से 8,500 तक इसमें बच्चे. देखो, बच्चे कैसा हाइट लेंथ लेते हैं उसके हिसाब से रेट रहता है.
ಇವು ಬಂದ
ಏನ್ ರೇಟ್ ಅದಪ್ಪ?
9, 9.5,
9, 9.5, 10,000.
10,000.
ನೀಲ್ ಎಷ್ಟಿದೆ ಮರಿ?
ಅದಣ
11.5. ನೀಲ 11.5. ಇಲ್ಲೊಂದು ನೀಲ ಆಯ್ತು ನೋಡ್ರಿ. ಪ್ರಶಾಂತ, ನೀಲ ಎಷ್ಟಿದೆ?
12.5.
12.5. ಇದು ಚೆನ್ನಾಗಿದೆ ನೋಡ್ರಿ. 12.5, 12,500 ಬರ್ತಾರೆ. ವಾಹ್ ಮಂಜಣ್ಣ, ಮಂಜಣ್ಣ, ಏನ್ ರೇಟ್ ಇದಾವ್ರಿ? ಹಾಂ, 11.5. ಇದು ಚೆನ್ನಾಗಿ ನೋಡ್ರಿ.
ಈಗ ಯೂಟ್ಯೂಬರ
ಇಲ್ಲ, ಸುಮ್ಮನೆ ಹಂಗೆ. ಈ ಹೌದಾ? ಅಲ್ರಿ, ಹೆಸರು ನೋಡ್ರಿ ಕೋಟ್ಯಪ್ಪ ಐತಿ ನಿಮ್ದು. ಬಡವ್ರು ಹೆಂಗಾದ್ರಿ ನೀವು?
ಸಿಟ್ಟು ಬರೋದಿದೆ.
ಏ ನೀವು ಇತ್ತ ಬಾ, ಮನಿ ಬರ್ತಾವ.
ಈ ಕಡೆ ಬರ್ಲಾ?
ಹಿಂಗ್ ಬಾರ, ಹಿಂಗ ಹಿಂಗ್ ಬಾ, ಹಿಂಗ
ಹೆಂಗ್ ಬರ್ಲಾ? ಹೆಂಗ್ ಬರ್ದಿಂದರ್ರಿ?
ಹಿಂಗ್ ಬಾರೋ.
ಅಲ್ಲಿ ಬರ್ಲಾ?
ಇಲ್ಲಿ ಬಂದಾಗ ಎರಡು ಅಂತಂದ.
ಏನ್ ರೇಟ್ ರೀ ಕೋಟೆ ಬರೇ?
ಅಡ ಇದು 17 ಕಬಾಬು.
ಹ್ಮ್ ಹ್ಮ್ ಕಬಾಬ್ ಇದು 17.5.
ಹಾ, ದೋಸೆ ಮಂಡ ಖಾನೆ
ಅದು ತೋಸಿ ಮಂಡಕ್ಕಿ. ಓಕೆ.
ಎಗ್ ರೈಸ್ 15.
ಇದು ಎಗ್ ರೈಸ್ 15.
ಅಣ್ಣಾರ
ಇದೇ ಆದ್ರಿ
ನಂದ್ರಿ
ಅವ್ರು ನಮ್ಮ ಅಣ್ಣಂದು
ಅಣ್ಣದ ಹೇಳ ಏನೇ ಹೆಸರಿದ್ದಲ್ಲ? ಇಲ್ಲ ಹೌದ್ರಿ ಸರ್.
ಅದು ಬೇರೆ ಹೆಸರು.
ಏನ್ರಿ ಎಷ್ಟ್ರಿ?
ಉಪ್ಪಿಟ್ಟು.
6:30 ನಡೆದು ಹೋರಿ ಅದನ್ನ.
6.5. ಉಪ್ಪಿಟ್ಟು ಅಂತ ನೋಡ್ರಿ, ಹೆಸರಿಟ್ಟಾರ ನೋಡ್ರಿ ಉಪ್ಪಿಟ್ಟು ಅಂತ. 6.5ಗೆ ಉಪ್ಪಿಟ್ಟು.
ಹಿಂಗ ಹಾಕ್ಲೇನ್ರಿ ಸರ?
ಓಕೆ.
ಏ ಓಣ ನೀವು ಹಂಗ ಮಾಡ್ತಾರ 12 ಕೋಳಿ 12 ಕೋಳಿ ಕೋಳಿ ಎಲ್ಲವು ಸ್ವಾಮಿ ಒಂದ ಮಾತಿಗೆ
ಕೋಟೆ ಬರೇ, ಕೋಟೆ ಬರೇ ಮರಿ ಚೆನ್ನಾಗಿದಾವಲ್ರಿ?
ಒಂದ್ ಮಾತು ಹೇಳ್ತೀನಿ, ಅಣ್ಣಯ್ಯ ಅಷ್ಟು ವ್ಯಾಪಾರ
ಸ್ವಾಮಿ ಯಾರು
ಇದು ಬಾರಿ ಚೆನ್ನಾಗಿ ನೋಡ್ರಿ ಮರಿ.
ಮಾಡಿ ಅಣ್ಣ. ಹೇಳೋ ರೇಟಿಗೆ ಯಾವ್ದ್ರ ಕೊಟ್ಟಿ?
3 ಮರಿ ಕೊಟ್ಟು ನೀನು ನಿಂತಂಗ
ನೀ ಹೇಳೋ ರೇಟಿಗೆ ಯಾರು ತಗೊಂಡಾರ?
ಈ ಇದೆ ಎಷ್ಟ್ರಿ?
ನೀ ಹೇಳೋ ರೇಟಿಗೆ ಯಾರು ತಗೊಂಡಾರ?
ಏ ಎಳಿಬೇಡ್ರಿ ಎಳಿಬೇಡ್ರಿ ತಡ್ರಿ.
ಇಲ್ಲೆಲ್ಲ ಅಲ್ಲಿ
ನೀ ಹೇಳೋ
ಇದು ಒಂದು ಮರಿ ಚೆನ್ನಾಗಿತ್ತು. ಎಷ್ಟಿಗೆ ಮುಗೀತಣ್ಣ ಅದು? 16.5.
16.5 ಚಾಚಾ.
ಅಲ್ಲ ಅಲ್ಲ ರೊಕ್ಕ ಬಂತ ನೋಡ.
ಚೆನ್ನಾಗಿ.
Love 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 love.
ಇವ್ರು ಆಂಧ್ರಕ್ಕೆ ಹಾಕಿರ್ ಕೇಳ ಮುರಿ ಪಾದರ ಆಂಧ್ರ ಕೇಳಲ್ಲಿ.
ಏ ಆಂಧ್ರ ಹೋಗಿದ್ದು. ಇದೆಷ್ಟ್ರಿ ಕೋಟೆ ಬರೀ ಚೆನ್ನಾಗಿತ್ತು ಮರಿ ಇದು?
ಅದು 17 ಅಣ್ಣ.
17.5. ಅದು ನಿಮ್ ಲಕ್ ಅದ. ಹೌದು
ಹಲೋ, ನೋಡಿ ನೋಡಿ
ಹೌದ್ರಿ. ಯಾವ್ರ?
ಆರ್ನಳ್ಳಿ.
ಹರ್ನಳ್ಳಿ.
ಇಲ್ಲಣ್ಣ 500 ಆರ್ನಳ್ಳಿ.
ಹಾ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ತೋರ್ಸಾದಾರ ಇಲ್ಲೇ ಸಬ್ಸ್ಕ್ರೈಬ್ ಮಾಡಿನಂತ.
500 ಆರ್ನಳ್ಳಿ.
ಮತ್ತೇನಾರು ಹೇಳ್ತೀರೇನ್ರಿ? ಭಾಳ ಸಮಯ ಬಂದಿರಿ ಕೋಟೆ ಬರೀ ಇವತ್ತು ಯಾರ್ಯಾರಿಗೆ ನೀವು ವಾರ ಬಂದಿರಿ.
ಬಂದ ವಾರ ಬಂದ
ನಿಮ್ಮ ಏನ ನೀವು ಅರ್ಥ ಮಾಡ್ಕೊಳ್ಳ ಬಿಡ್ರಿ, ಹೇಳಿದ್ ನಾನು ನಿಮ್ ದೋಸ್ತ್ ಬಂದಾರ ಅಂತ. Nature lover Karnataka,
ನಮ್ಮ ನೋಡ ಉಪ್ಪು
nature lover ಅಂತ ಅವ್ರು ಹೇಳತ್ತ ಎಲ್ಲಾನು.
ಅವು ನೋಡು ನಮ್ಮ ಕಾಯ ಮತ್ತಾವ. ದೋಸೆ ಮಂಡಕ್ಕಿ ಬೇರೆ, ಉಪ್ಪಿಟ್ಟ ಬೇರೆ, ನಮ್ಮ ಮರಿ ಹಾಕಣ ಕಬಾಬ ಬೇರೆ.
ಹೌದೌದೌದೌದು, ದೋಸೆ ಮಂಡಕ್ಕಿನೇ ಬೇರೆ, ಉಪ್ಪಿಟ್ಟೆ ಬೇರೆ, ಕಬಾಬೇ ಬೇರೆ. ಹೌದೌದು. ಆಯ್ತಡ್ರಿ ಕೊಡಬ್ರೆ. ಬೇರೆ ಬೇರೆ ಹೆಸರು ಇದಾವ ನೋಡ್ರಿ ಇದ್ರೊಳಗೆ ಮರಿ.
ಅಲ್ಲ 2,500 ಕೇಳಿದ್ರೆ ಪಾಪ ಕೊಡೋನ್ ಹೇಳ್ತಾರ. ಮತ್ತೆ ನಮ್ಮ ಇಮ್ರಾನರ ಯೂಟ್ಯೂಬ್
ಇದು ಹತ್ರದ ಅಣ್ಣ, 2000 ಅಲ್ಲದ ಹತ್ರದ
ಹ್ಞೂ
ಹಂಗ ಇರ್ತಾವಣ. ಇದ್ರಾಗ 5 ರೂಪಾಯಿ ಬೇರೆ ಅದಾವು, 2 ರೂಪಾಯಿ ಬೇರೆ ಅದಾವು, 500 ಬೇರೆ ಐತಿ.
ಹೌದು, ಮರಿ ಎಲ್ಲ ಒಂದೇ ರೇಟ್ ಇರಲ್ಲ, ಮರಿ ಮೇಲೆ ರೇಟ್ ಇರ್ತಾವ. ಮರಿ ಮರಿ ಚೇಂಜ್ ಇರ್ತಾವ, ಎಲ್ಲ ಮರಿ ಒಂದೇ ರೇಟ್ ಆಗಲ್ಲ. ಬೋಡ ಮರಿ ಬೇರೆ, ಕೊಂಬಿರೋ ಬೇರೆ, ಸಾಕೋ ಬೇರೆ, ಜಾತಿ ಬೇರೆ. ಇದನ್ನ ಚೆನ್ನಾಗಿದೆ. ಕೋಟೆ ಪರ ಕಾಡ್ಸಾರ ನೋಡ್ರಿ ಅವ್ರು ಕೆಲಸ ಮಾಡ್ರಿ ಇವತ್ತು ಬಾರಿ ಚೆನ್ನಾಗಿ ಕಾಡ್ಸಾರ. ಎಷ್ಟ್ರಿ ಸೌಕರ್ಯ ಅದ? 30. ಭಾರಿ ದೊಡ್ಡ ಸೈಜ್ ನೋಡ್ರಿ ಮರಿ, ಕುರಿ ದೊಡ್ಡ ಸೈಜ್ ಉರ್ಗ.
ಹೇಳ ನಿನ್ ಮಕ್ಕಳ
ಯಾವ್ದ್ರಿ ಮಂಜಣ್ಣ? ಮಂಜಣ್ಣ ಒಂದ್ ಮರಿ ತಣ ಅಂತಾರ ತಡ್ರಿ. ಮರಿ ಚೆನ್ನಾಗಿ ನೋಡ್ರಿ. ಹೌದ್ರಿ, ಯಾವ್ರು?
ಅವ್ರು ಹಿರಿಯಡಗ್ಲಿ.
ಹಿರೇ ಹಡಗ್ಲಿ. ಓಕೆ, ಎಷ್ಟಿಗ್ರಿ? ಎಂತ 16 ರೀ, 18 ರೀ.
18.5 ಅಣ್ಣ.
ಏ ಆಯ್ತಲ್ರಿ, ದೊಡ್ಡದೈತ್ ಮರಿ.
ಇನ್ನು 18.5 ಕೊಟ್ಟಲ್ಲಪ್ಪ, 18,300 ಕೊಟ್ರೆ ಹೇಳ.
ಕೊಡೋ ಇಲ್ಲೇ ಗಣೇಶಣ್ಣ.
ಇಲ್ಲಣ್ಣ, ಅವ್ರಿಗೆ ಈಗ ಏನ್ ಇದ್ರದಲ್ಲ ಅಣ್ಣ, ಹಗ್ಗ ಬಿಚ್ಚ ಕೊಡ.
18.5ಗೆ ಮುಗ್ದೈತ್ ನೋಡ್ರಿ.
ಏ ಇಲ್ಲಣ್ಣ, ಏ ಬಿಡೋಣ, ಹಗ್ಗ ಬಿಚ್ಚ ಕೊಡೋಣ.
ಇರ್ಲಿ ಕೊಡೋ ಗಣೇಶಣ್ಣ.
ನಾ ಬೇರೆ ಕೈಕಂತಾನೆ ಅದನ್ನ ಹಗ್ಗನ.
ಈ ಮರಿನೂ ಚೆನ್ನಾಗಿ ನೋಡಿ. ಇದು ಎಷ್ಟು ಗಣೇಶಣ್ಣ ಇದು?
ಅದೇ 22.5 ಹೇಳತ್ತ
22 ರೀ. ಎಲ್ಲ ಎಲ್ಲ ये सब अदंत के है, अदंत में बहुत बड़ा साइज होता है।
ಅಣ್ಣ, ಹಗ್ಗ ಕೊಡೋಣ.
इसका 20,000 22,000 रुपये एक एक बता रहे देखो।
ನಾನು ಏನಲ್ಲ ಮಕ್ಕಳ ಐತಿ ಮತ್ತ ಇದ್ರಾಗ.
ಮರಿ ಕುರಿ ಒಳಗೆ ದೊಡ್ಡ ಸೈಜ್ ಆಗ್ತಾವ ನೋಡ್ರಿ ಸಾಕ್ರಿ ಅದನ್ನ.
ಬೇಡ ಅಂದ್ರೆ ಬೇಡ, ಇರ್ಲಿ, ನನಗೆ ಏನಲ್ಲ ಈಗ.
ಏನ್ ರೇಟ್ ಇದಾವಣ್ಣ ಇವೆಲ್ಲ? ಏನ್ ರೇಟ್ ಇದಾವೆಲ್ಲ?
ಕರೆಗಪ್ಪ ನೀನು ಸುಡಲ್ಲ, ದೊಡ್ಡದಲ್ಲ ಹೋಗಪ್ಪ.
17 ರೀ, 17.5. ನೋಡ್ರಿ ಹಂಗೈತೆ ಸಾಲಿಡ್ ಐತಿ. ಇದೊಂದು ಬಾರಿ ಚೆನ್ನಾಗಿ. ಏನ್ ರೇಟ್ ಇದಾವ ರಾಜ ಇವೆಲ್ಲ? 25. ಅದು ಬಾರಿ ಐತ್ ನೋಡ್ರಿ, 25 ಅನ್ನೋ ಅಂತಾರ ಅದು. 25, 25,000. ಇದು 16.5. ಮರಿ ಚೆನ್ನಾಗೈತೆ ನೋಡ್ರಿ. ಎಷ್ಟ್ರಿ ಸಸ್ತಾ ಅಂದ್ರೆ ಎಷ್ಟ್ರಿ ಅದು? 6, 6.5 ಸಸ್ತಾ. 6, 6,500 रुपये सस्ता बोल रहे देखो। ये सब साइज छोटे साइज के रहते हैं, ये कम रेट में मिलते हैं और रेट भी कम होता। ಇನ್ನು ರೇಟ್ ಕಡಿಮೆ ಆಗಿದ್ದೆ, ಇನ್ನೂ ಹೆಚ್ಚು ಕಡಿಮೆ ಆಗಿತ್ತು. 6.5 ಹೇಳತ್ತಾರ, ಇನ್ನೂ ಅದ್ರೊಳಗೆ ಹೆಚ್ಚು ಕಡಿಮೆ ಮಾಡ್ತಾರ ನೋಡ್ರಿ.
ನಾನು ಇಲ್ಲಿ ನೋಡಕತ್ತೀನಿ.
ಈ ಮರಿ ಭಾರಿ ಚೆನ್ನಾಗಿ ನೋಡ್ರಿ. ಈ ಮರಿ ಸಾಲಿಡ್ ಐತಿ. ಏ ಬಿರಣ ಗೇರ್
ಮಾಡ್ರಿ ಹಾಕ್ರಿ, ಭಾರಿ ಕುರಿ ಅದಾವ ನಂಗ.
ಭಾರಿ ಕುರಿ ಇದಾವ. ಮತ್ತೆ ಇವ್ರ ಕಡೆ ಹೆಣ್ ಕುರಿನೂ ತರ್ತಾರಲ್ಲ, ಭಾರಿ ಸಸ್ತಾಗಿ ಮಾಡ್ತಾರ ನೋಡ್ರಿ. ಏನ್ ರೇಟ್ ಇದಾವ್ರಿ?
11.5 12.
ಹೌದ್ರಿ, ಭಾರಿ ಸಸ್ತಾ ಮಾಡ್ತಾರ ಅವ್ರು. ಜಲ್ದಿ ಎಲ್ಲ ಖಾಲಿ ಮಾಡ್ಕೊಂಡು ಹೋಗ್ಬಿಡ್ತಾರ ನೋಡ್ರಿ. ಮಟನ್ ಎಷ್ಟು ಬರ್ಬೋದ್ರಿ?
35 ಕೆಜಿ ಕುರಿ ಬರ್ತದೆ.
30-35 ಕೆಜಿ ಬರ್ತಾವ ನೋಡ್ರಿ. ಓಕೆ, 12 12.5.
ಕುರಿ ಹಿಡಿ ಫೋಟೋನ.
ಇದು ಇಡೀ. ಏನಣ್ಣ ಹೆಸರು ನಿಮ್ದು?
ನಾಗರಾಜ್.
ಲಿಂಗರಾಜ್, ನಾಗರಾಜ್.
ನಾಗರಾಜ್.
ಓಕೆ, ನಾಗರಾಜ್. ಕಡ್ಲ ಎಷ್ಟಣ್ಣ ಇದೆ? 15.5. ಅದು 16.5. ಮಂಜಪ್ಪ ಚಳಗಿರಿ.
ಕೊಡ್ತಾರ ಓಡ್ಬೇಕವ್ರ.
ಮರಿ ಕೇಳದಾರ ನೋಡ್ರಿ. ಏ ನಮ್ ಕಕ್ಕನು ಇದ್ರು ಅದ್ರೊಳಗೆ. ಏನ್ ರೇಟ್ ಇದಪ್ಪ ಇವು? ಏನ್ ರೇಟ್ ಇದೆ? ಇದೇನ್ ರೇಟ್?
ಎಲ್ಲ 14.5, 13.5,
14.5, 13.5. ಕೊಡೋದು
11.5, 12 ಬಂದು ಕೊಟ್ಟು.
11.5, 12.
ಅದ ಸಿಂಗಲ್ ಅದು 15.5 ಅದು.
ಅದೆಷ್ಟದ? 15.5.
ಅದು 12.5, 13 ಬಂದು ಕೊಟ್ಟು.
ಓಕೆ, 12.5, 13 ಬಂದ್ರೆ ಕೊಡೋದು. ಆಯ್ತು.
ಈಗ ಮಾತಾಡಿರಿ ಯಾಕೆ ಹೋಗ್ತೀರಿ ಕೇಳಿ ಒಯ್ದ.
ನವೀನ, ಏನ್ ಪೋಲ್ ಡ್ಯಾನ್ಸ್ ಮಾಡೋದ್ಯಾ ಪೈಪ್ ಹಿಡ್ಕಂದ? ತಗೊಂಡ್ರಿ ಏನ್ರಿ ಇದು?
ಹಾ.
ಎಷ್ಟ್ರಿ, ಎಷ್ಟಕ್ಕೆ ತಗೊಂಡಿರಿ?
34.
34. ಯಾವ್ರಿ?
ಏ ಕೊಡಲಿ ಕೊಡೋಣ ಇಲ್ಲಿ 10 ರೂಪಾಯಿ.
ಆ ಮರಿ ಚೆನ್ನಾಗಿ ನೋಡ್ರಿ, ಆ ಮರಿ ಸಾಲಿಡ್ ಐತಿ. ಮತ್ತೇನ್ರಿ ಕೊಡ್ರಿ, ಎಷ್ಟ್ರಿ ಜೋಡಿ ಇದು?
ಜೋಡಿ 24 ಹೇಳ್ತಾಣ.
24. ಒಂದು ಎರಡು ಸೇರಿ ಒಂದು 35 ಕೆಜಿ ಬರ್ತಿತ್ತಾ? ಅಷ್ಟು ಬರ್ತಿತ್ತಾ? ಕಡಿಮೆ ಬರ್ತಿತ್ತಾ? 15 15 30. ಓಕೆ ನೋಡ್ರಿ, ಎಷ್ಟು ಅಣ್ಣಾರು ಎಷ್ಟು ನಿಯತಿಂದ ಮಾಡತಾರ ನೋಡ್ರಿ. ನಾ 35 ಅಂದ್ರೆ ಇಲ್ಲಣ್ಣ 30 ಬರ್ತಿದ್ದಾನ ಅಂತಾರ. ಹಿಂಗಿರ್ಬೇಕು ವ್ಯಾಪಾರ. ಹೌದು, ವ್ಯಾಪಾರ ಹಿಂಗ್ ಮಾಡ್ಬೇಕು, ನಿಯತಿಂದ ಮಾಡ್ಬೇಕು, ಕರೆಕ್ಟ್ ಇರ್ಬೇಕು. ಹಿಂಗ್ ಕರೆಕ್ಟ್ ಹೇಳ್ಬೇಕು. ನಾ ಅಂದಾಜು ಒಂದು 35 ಅಂದ್ರೆ ಏ ಇಲ್ಲಣ್ಣ 30 32 ಕೆಜಿ ಬರ್ತಿತ್ತು ಅಂತ ಹೇಳದಾರ. ಹಿಂಗ್ ನಿಯತಿಂದ ಕರೆಕ್ಟ್ ಮಾಡ್ಬೇಕು ವ್ಯವಹಾರ. ಶಮ್ಲಿಂಗ ಏನ್ ರೇಟ್ ಇದಾವ? 18.5. 18.5.
ये सब सिंग निकाले बच्चे देखो, सिंग निकाले है इसमें। 18,500 रुपये बता रहे हैं एक का। लाइव वेट देखेंगे 35, 40, 45 kg तक है। ನವೀನ ಒಂದು ಚೆನ್ನಾಗಿ ತಂದ ನೋಡ್ರಿ ಮರಿ, ಗಡ್ಡಿ ಭಾರಿ ಚೆನ್ನಾಗಿದಾವ. ನವೀನ ಎಷ್ಟೈತೆ?
22,000.
22,000 ರೂಪಾಯಿ. ಚೆನ್ನಾಗಿದೆ ನೋಡಿ, ಚೆನ್ನಾಗಿದೆ. ಕೊಂಬ್ ತೋರ್ಸೋದು, ಕೊಂಬ್ ಸಾಲಿಡ್ ಐತಿ. ಹಿಡ್ಕಂತಿ ಕ್ಯಾಮ್ರಾ ಚೆನ್ನಾಗೈತಿ ನವೀನದು.
16 ಅಂತ ಅವರು 18.
ಒಯ್ಯಕ ಆಡ್ಸಕ ಮರಿ ಅದೇ ಅಂತೇನೆ. ಜಾತಿ ಒಳಗೆ ಒಳ್ಳೆ ನೀಟ್ ಐತಿ, ಜಾತಿ ಒಳಗೆ ಒಳ್ಳೆ ನೀಟ್ ಐತಿ.
ಅಣ್ಣ
ಮತ್ತು ಒಬ್ಬೊಬ್ರು ಇಂಥವು ಮರಿ ತಗೊಂಡು ಕೊಯ್ದು ಬಿಡ್ತಾರ. 39 ಮುಗಿದ, 39.
ಅಣ್ಣ 39ಕ್ಕೆ ಆರಲ್ಲಿ ಎಳಕಾಯ್ತು.
ಆರಲ್ಲಿ ಎಳಕ 39ಕ್ಕೆ ಮುಗಿದ್ ನೋಡ್ರಿ ಇದು ದಾವಣಗೆರೆಗೆ. ಆಡ್ಸಕ್ ತಗೊಂಡ ನೋಡ್ರಿ. ಯಾವ್ರಿ?
ದಾವಣಗೆರೆ ಅಣ್ಣ.
ದಾವಣಗೆರೆನ. ಏನ್ ಹೆಸರು ನಿಮ್ದು?
ಶಶಾಂಕ್.
ಶಶಾಂಕ್. ಮರಿ ಭಾರಿ ಸಾಲಿಡ್ ಐತಿ ನೋಡ್ರಿ. 39 में सेल हुआ देखो, ये 6 6 दांत का है, खिलाने के लिए बहुत अच्छा बच्चा है। ಬರಲ್ಲ ಶಶಾಂಕ್.
ಹಾ ಸರ್.
ಮುಕ್ತಾರ್ ಭಾಯ್, ಇವರು ಮುಕ್ತಾರ್ ಭಾಯ್ ಅಂತ ಭಾಳ ಜನ ನನಗೆ ಅಂತಾರೆ ಮರಿ ಕುರಿ ಎರಡಲ್ಲಿ ಬೇಕಣ್ಣ ಅಂತ. ಇನ್ಸ್ಟಾಗ್ರಾಮ್ ಒಳಗೆ ಇವ್ರದ್ದು ಹಾಕಿ ನೋಡ್ರಿ, ಹಾಕಿ ನಂಬರ್ ಹಾಕಿ ಬೇಕಾದ್ರೆ ಮುಕ್ತಾರ್ ಅಣ್ಣ ಫೋನ್ ಮಾಡ್ಕೊಡ್ರಿ. ಶಿಕಾರಿಪುರ ಇವ್ರದ್ದು. ಮರಿ ಕುರಿ ಎರಡಲ್ಲೂ ಒಳ್ಳೆ ನೀಟ್ ಮರಿ ಬೇಗ ತಗ್ಕೊಡ್ತಾರೆ. ಓಕೆ.
ಅಣ್ಣ ಒಂದು ಮರಿಪುರ ಐತೆ ನೋಡಿ, ಕಡ್ಲ ಕಡ್ಲ ಒಂದು ಮರಿಪುರ ಅದು ಆಟೋ ಮ್ಯಾನಸ್ ಕೊಡಿ.
ಹ್ಞೂ ಹ್ಞೂ ಇದು ಎಷ್ಟು ರೇಟ್?
ಇದಣ್ಣ 40 ಹೇಳ್ತಾನೆ.
40,000 ರೂಪಾಯಿ. 40,000 ಫೈನಲ್ ಬಂದರೆ ಎಷ್ಟಕ್ಕೆ ಬಿಡ್ತೀವಿ?
40ರ ಬಂದ್ರೆ ಬಿಡ್ತಾನೆ.
ಹೇಳಿದೆ 40, ಮತ್ತು 40 ಬಂದರೆ ಬಿಡ್ತೀವಿ. ಇದು ಭಾರಿ ಐತಲ್ಲ ಇದು.
ಅಣ್ಣ ಇದು 45 ಹೇಳ್ತಾರಣ್ಣ ವ್ಯಾಪಾರನ, 40ರ ಮೇಲೆ ಬಂದು ಫೈನಲ್ ಕೊಡ್ತಾನೆ.
ಇದು 40 ಬಂದರೆ ಬಿಡೋದು.
40ರ ಮೇಲೆ.
ಭಾರಿ ಚೆನ್ನಾಗಿದೆ. ಇವತ್ತು ದೊಡ್ಡ ದೊಡ್ಡ ಹಾಕಿರೋದೆ.
ಅದೇ ಅದ ನಂದಣ್ಣ ಕರೆ ಮರಿ
ಏ ಎಳಿಬೇಡ್ರ ತಡಿ, ಕುರಿ ಎಳ್ದಾಡ. ಮಾಮೂ ಕೆಲಸ ಆಯ್ತ.
ಹ್ಞೂ ಆತಪ್ಪ ಕೆಲಸ.
28 ಹೇಳ್ತಾನ, ಎರಡಲ್ಲ.
28 ಎರಡಲ್ಲ. ಒಳ್ಳೆ ದೊಡ್ಡ ದೊಡ್ಡ ಸೈಜ್ ಹಾಕಿರಿ ಇವತ್ತು. ಒಳ್ಳೊಳ್ಳೆ ಮರಿ ಹಾಕಾರ ನೋಡ್ರಿ ಕಿರಣ ಅವ್ರು ಇವತ್ತು.
ಅದು ಮರಿಪುರ ನೋಡೋಣ ಕಡ್ಲ 25.5 ಹೇಳ್ತಾನ ಅದು.
ಇದು ಮರಿ ಕುರಿ ಕಡ್ಲ ಎಷ್ಟಿದೆ? 25 ಕಡ್ಲ.
22 21 ಬಂದ್ರೆ
ಮತ್ತೇನ್ರಿ ಮೇಸ್ತ್ರಿ,
ಮತ್ತೇನಲ್ರಿ ಸಕರ?
ಏನ್ ಹೇಳ್ತೀರಿ?
ಏನ್ ಹೇಳಣ್ರಿ, ಇದು ಎರಡಲ್ಲ ಐತಿ ನೋಡ್ರಿ.
ಎರಡಲ್ಲ ಜಿ ದೊಡ್ಡ ಸೈಜ್ ಅದಲ್ರಿ. ಏನ್ರಿ ರೇಟ್ ಇದೆ?
ಇದು 35 ಹೇಳ್ತಾನ್ರಿ.
35. ಎಲ್ಲಿಂದ ತಂದಿರ್ರಿ ಇವೆಲ್ಲ ದೊಡ್ಡ ದೊಡ್ಡ ಸೈಜ್ ಹಾಕೊಂಬಂದ್ರಿ ಇವತ್ತು? ಹಾ,
ಬಾಗಲಕೋಟೆ, ಬಾಗಲಕೋಟೆ ರೀ.
ಬಾಗಲಕೋಟೆಯಿಂದ.
ಇದು ಎರಡಲ್ಲ ಅಣ್ಣ, ಅದು ಅವ್ರು ಸಂಜೀವಣ್ಣವ್ರು.
ಎಷ್ಟಣ್ಣ ರೇಟ್ ಹೇಳಿದ್ದು?
35, 30.
35. ಭಾರಿ ದೊಡ್ಡ ಸೈಜ್ ಐತೆ ನೋಡಿ.
35. ಹಾಂ, ಆರಾಮಿದ್ರಿ? ಮತ್ತೇನಂತೀರಿ? ಎಷ್ಟಪ್ಪ ರೇಟ್? ರೇಟ್ ಹೇಳ, ಮುಖ ನೋಡೋದೆಲ್ಲ.
ಕೇಳೋಣ 26,000.
26,000 ರೂಪಾಯಿ. ಯಾವ್ರು?
ಕಂಬೋಡ್ರಿ.
ಕಮ್ಮಿ.
ಗೊತ್ತಿಲ್ಲ ಅದಕ್ಕೆ ಕೇಳಿದೆ, ಗೊತ್ತಿಲ್ಲಲ್ಲ ಅದಕ್ಕೆ ಕೇಳಿದೆ.
ಅಲ್ಲಿ ನನಗೆ ಗೊತ್ತೈತೆ, ಅದು ಸಬ್ಸ್ಕ್ರೈಬ್ ಮಾಡ್ಕೊಂತಿರಲ್ಲ ಅವರಿಗೆ.
ಅವರಿಗೆ
ಇವು ನೋಡ್ರಿ, ಅರ್ಜೆಂಟ್ ಒಳಗೆ ಎಲ್ಲಾರ ಅರ್ಜೆಂಟ್ ಒಳಗೆ ಎಲ್ಲಾರ ಗೋಲಿಗಿಲಿ ಹೊಡಿಬೇಕಂದ್ರೆ ರೆಡಿ ಇಟ್ಕೊಂಡಾರ ನೋಡ್ರಿ ಬುಲೆಟ್ ಅವ್ರು. ಹೌದಾ? ಹಂಗೆ ತನ್ ಗನ್ ಹೆಜ್ಜೆ ಅಂತ ಹೊಡ್ಬಿಡಿ. ಏನ್ ಹೆಸರು ನಿಮ್ದು?
ಬಸವರಾಜ್ ಕೌಲತ್.
ಬಸವರಾಜ್. ಯಾವ್ರಿ?
ಇವನು ಬೀರೇಶ್ ಅಂತಾರಿ, ಇವನು ಕುರಿ ಕಾಯ್ತಾನ.
ಕೌಲತ್. ಬೀರೇಶ್. ಅವ್ ಕುರಿ ಕಾಯ್ತಾರ? ಕುರಿ ಕಾಯ್ದಂಗ ಗೊತ್ತಾಗಲ್ಲಪ್ಪ, ಅವ್ನ ಚಡ್ಡಿ ಗಿಡ್ಡಿ ಹಾಕೊಂಬಂದಾನ.
ಕುರಿ ಮಾರಕ್ ಬಂದನ್ರಿ ಅವನು.
ಹಾ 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 ಆಮೇಲೆ ಆ ಬಟ್ಟೆ ಹಾಕಂತಾನ ಕುರಿ ಕಾಯ. ಓಕೆ. ಏನ್ ಸಿದ್ದಣ್ಣ, ಗಾಡಿ ಪಾಸಿಂಗ್ ಆಗಿತ್ತಲ್ಲ? ನಮಸ್ತೆ. ಗಾಡಿ ಪಾಸಿಂಗ್ ಆಗಿತ್ತಲ್ರಿ ನಿಮ್ದು? ಗಾಡಿ ಪಾಸಿಂಗ್ ಆಗೈತೆ ನಿಮ್ದು? ತಲೆಗೆ ಕಟಿಂಗ್ ಗಿಟಿಂಗ್ ಮಾಡ್ಸ್ಕೊಂಬಂದ್ರಿ, ಶೇವಿಂಗ್ ಮಾಡ್ಸ್ಕೊಂಬಂದ್ರಿ, ಪಾಸಿಂಗ್ ಆಗಿತ್ತಂತ. ಇದು ಬರೀ ನೋಡ್ರಿ.
ಏನಪ್ಪ ಸವರ
ಆರಾಮಿದ್ರಿ?
ಕೊಡ್ನ 26. ಅಣ್ಣ ದುಡ್ಡು ಕೊಡೋಣ ಮಾತು ಕೇಳು, ದುಡ್ಡು ಬೇಡ ವ್ಯಾಪಾರ.
26,000 ರೂಪಾಯಿ ಒಂದು ಕೇಳತಾರ ನೋಡು.
ಮಾತು ಕೇಳು.
ಆದ್ ಕಾಡು ಪರ್ಸಣ.
ಬಿಡು, ಮರಿ ಬಿಡು, ಬಿಡ್ಕೊ. ಏ ಬಿಡ್ಗೆ
ಕೇಳೋಣ.
ಬಿಡ್ಕ ಏನು ಡಬ್ಲ್ಯೂ
ಮರಿ
ಆ ಮರಿ ನೋಡ್ರಿ ಹಂಗೈತಿ. ಕೋಸಾಗು ಚಳ್ಳಕೆರೆ. ಕ್ಯಾ ನಾಮ್? ಶಫಿ, ರಫಿ, ಮೊಹಮ್ಮದ್ ರಫಿ. Channel subscriber.
ಬಾರ ಕೇಳ.
ಇದು ಒಂದು ಐದು ನೋಡ್ರಿ ಇಲ್ಲಿ. ನಿಮ್ದೇನ್ರಿ ಇದು? ನಿಮ್ದ ಎರಡಲ್ಲ ರೇಟ್? ಯಾವ ರೇಟ? ರೇಟ ಬಿಸ್ಪಾಟ್ 28 ಕೊಟ್ಟಾರ ನೋಡ್ರಿ. ಅವ್ರದೇ ಈಗ ತೋರ್ದಲ್ ರಫಿ ಅವ್ರದೇ ನೋಡ್ರಿ. ಓಕೆ ಅಣ್ಣ, ಆರಾಮಿದ್ರೇನ್ರಿ?
ಆರಾಮ್ ರೀ.
ಈಗ ಅಂದೆ ಅದು ಯಾಕ ನಮ್ ಲೆಕ್ಕ ಗೊತ್ತಾಗೋಲ್ದವ್ರ ರನ್ನಿಂಗ್ ಫಿಗರ್.
ಮರಿ ಕುರಿ ನೋಡ್ರಿ.
ಬರೀ ಗುರಿ ಚೆನ್ನಾಗೈತಲ್ರಿ ಇದು ರೇಟ್?
ರೇಟ್ 30,000
ಚೆನ್ನಾಗಿದೆ ರೀ.
ಮುಗ್ದತ್ರಿ.
30 ಮುಗ್ದೈತೇನ್ರಿ? 30ಗೆ ಭಾರಿ.
30ಕ್ಕೆ 28ಕ್ಕೆ ಮುಗ್ದೈತಿ.
28 ಮುಗ್ದೈತಿ. ಓಕೆ,
ಇದು ಹೊನ್ನಳ್ಳಿ ತೆಗಿದು ಹೊನ್ನಳ್ಳಿ.
ಹೇಳ್ರಿ ಸೌಕರ್ಯ, ಆರಾಮದಿರ್ರಿ ಇಮ್ರಾನ್ ಅಣ್ಣ?
ಆರಾಮ್ ನೋಡ್ರಿ.
ಮತ್ತೇನ್ರಿ ಸೌಕರ್ಯ ಸಮಾಚಾರ?
ಎಷ್ಟು ರೀ ರೇಟ್ ಇದು?
ಏನಿಲ್ರಿ, ದೀಪಾವಳಿ ಹಬ್ಬ ಹೋತೀಗ. ಈಗ ಯಾವ ಹಬ್ಬ ಬರ್ತಾವ ಹಬ್ಬಕ್ಕೆ ಬರೀ 15ವರೆಗೆ ಬಂದ್ರೆ ಕೊಟ್ಬಿಡ್ತೀವಿ.
ಹ್ಞೂ ಹ್ಞೂ 15.5.
7,000 ರೂಪಾಯಿ ಕೇಳ್ರಿ.
ಹಾಂ, ವಾಹ್, 7,000 ರೂಪಾಯಿ.
ಇವರು ಫಾರಿನ್ ಬಂದವ್ರು, ಗುತ್ತೂರು ತೋಳ ಮಾಲಕ್ರಿ ಅವ್ರು.
ಓಕೆ,
ಕಳು ಮಾಡ್ಕೊಂಬಂದ್ ಕೊಡದ್ರಿ ಅವ್ರಿಗೆ ಆ ರೇಟಿಗೆ. ಜೋಳ ಮರಿ ಬರವಲ್ವ ಇವ್ರು ಕೇಳೋ ರೇಟಿಗೆ. ಇಂಥ ಕುರಿ 20 ಕೆಜಿ ಮಟನ್ ಬರೋ ಕುರಿ 7,000 ಅಂತ ಇವ್ರಿಗೆ.
7,000 ರೂಪಾಯಿ.
ತೂಕ ಮಾಡ್ಕೊಂಡ್ ಹೋಗ್ರಿ, ಹಂಗ ಬೇಡ, ತೂಕ ಮಾಡ್ಕೊಂಡ್ ಕುರಿ ಕೊಯ್ತೀವಿ.
15.5 ಹೇಳೋದ ನೋಡ್ರಿ. ರಾಂಪುರಿ, ರಾಂಪುರಿ ನೋಡ್ರಿ ಇದು. ನಮ್ಮ ಹರಿಹರ ಮ್ಯಾರೇಜಿಂದ ಅದು. ಇಂಥ ಆ್ಯಂಟಿಕ್ ಬೇಕಂದ್ರೆ ಮ್ಯಾರೇಜ್ ಕಡೆ ಸಿಗ್ತಾವ ನೋಡ್ರಿ.
ಏ ಸಿಗ್ತಾವ್ರಿ, 24x7 antique ಪೀಸ್ಗಳೆಲ್ಲ.
ಹೌದು, ಇನ್ಸ್ಟಾಗ್ರಾಮ್ ಒಳಗೆ ಹಾಕಿದ್ದೈತೆ ನೋಡ್ರಿ ನಮ್ಮ ಚಾನಲ್ ಮೇಲೆ. ಮ್ಯಾರೇಜಿಗೆ ಬೇಗ ಫೋನ್ ಮಾಡ್ಕೋಬೋದು. ಅಲ್ಲೊಂದು ಜಾಲ ಒಂದು ಚೆನ್ನಾಗಿ ಕಾಣೈತೆ ನೋಡ್ರಿ.
ಯೂಟ್ಯೂಬ್.
ಯಾವ್ರು ನಿಮ್ದು? ಚಳ್ಳಕೆರೆಯಿಂದ ಬಂದಿರಿ.
45 ಹೇಳ್ತಾರ. ಆರಲ್ಲ ಅಣ್ಣ, 25,000 ತಗೋಣ. ಏನಿಲ್ಲ ಅಣ್ಣ, ಮತ್ತೆ ನಿಂದ ಅಣ್ಣ ಕೊಡೋದು
38 ಅಣ್ಣ. ಜಾಸ್ತಿ ಜಾಸ್ತಿ ಹೇಳಿಲ್ಲ, 38.
ಹಿಡ್ಕೊಳ.
Final, semifinal.
ಬೇಡ ಬೇಡ ಬೇಡ
ಏ ಅಣ್ಣ, ದುಡ್ಡು ಆಗಿಲ್ಲ, ಅದು ಬರೀ ಖರ್ಚು ಮಾಡಿವಲ್ಲ ನಾವು ಸಾಕಿ.
ಅಣ್ಣ, ಅದು ಬೇಕಿದೆ ಕುರಿ ಬೇಕಿದ್ ನೋಡಿ ನೀನು. ಅಲ್ಲಿ ಯಾರಿಗಾದ ಕೇಳೋಣ, ಅದು ಅಣ್ಗೆರಲ್ಲಿ ನಂದೇ ತಾಣ ಅದು.
ಅಲ್ಲ ಬಿಡು, ಬೇಡದ್ರ
ಅಣ್ಣ ಅದಪ್ಪ, ಎಲ್ಲ ಹುಡುಗ
ಫೋನ್ ಮಾಡು ಅವ್ರಿಗೆ.
ಇಲ್ಲಿ
30,000 ರೂಪಾಯಿ ಕೇಳದಾರ ನೋಡ್ರಿ.
ಫೋನ್ ಮಾಡ್ತೀವಿ ಅವನಿಗೆ ಒಟ.
ಎದಕ್ರಿ ಇದು ಆಡ್ಸಕ ತಗೊಂಡು? ಹಾಂ, ಓಕೆ.
ಹಣ ಆಗೈತಿ, ಒಣ ಆಗೈತಿ, ಎಲ್ಲ ಗೊತ್ತೈತಿ.
ಮಂಜಣ್ಣ, ಮಂಜಣ್ಣಗೆ. ಹೌದು, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ನೋಡ್ರಿ. ಚಾನಲ್ ಸಬ್ಸ್ಕ್ರೈಬ್ ಮಾಡಿದ್ದು ತೋರ್ಸದ್ರಿ. ಯಾವ್ರು?
ಚಳ್ಳಕೆರೆ.
ಚಳ್ಳಕೆರೆ. ಈ ಪ್ಯಾಟೆ ಒಳಗೆ ಎಲ್ಲಿ ಬಿಟ್ರೆ ಹಿಡ್ಕೊಂಡ್ ಬರ್ಬೋದು ನೋಡ್ರಿ ನಿಮಗೆ. ಆ ಕಲರ್ ನೋಡ್ರಿ, ಶರ್ಟಿನ ಫುಲ್ ಕಲರ್ ಹೊಡೆಯದು. ಏನ್ ಹೆಸರು ಇದು?
ದಯಾನಂದ.
ದಯಾನಂದ. ಓಕೆ, ದಯಾನಂದ.
ಆರಾಮಿದ್ರಲ್ರಿ ದಯಾನಂದ್ರ? ಏನ್ ಕುರಿ ತಂದಿದ್ರಿ? ನಿಮ್ದೇ ಇದೆ ತಗೊಂಡ್ರ? ಮಾರಕ್ ಬಂದಿರಿ. ಎಷ್ಟ್ರಿ ಇದು ದಯಾನಂದ್ರ? 60,000 ರೂಪಾಯಿ. ಭಾರಿ ಚೆನ್ನಾಗಿದೆ ನೋಡ್ರಿ. ಕೊಂಬ್ ಬರೀದಲ್ರಿ ಇದ್ರದ್ದು. ಎಲ್ಲಾರು ಆಡ್ಸಿರಿ ಇದು? ಎಲ್ಲ ಆಡ್ಸಿರಿ?
ನನಗೆ ಗೊತ್ತಿಲ್ಲ, ಮಣ್ಣು.
ಹಾ, ನಿಮ್ಮ ಅಣ್ಣ ಗೊತ್ತು, ನೀವು ಮಾರಕ್ ಬಂದಿರಿ ಒಟ್ಟು. ಓಕೆ, ಯಾವ್ದ್ರಿ ನಿಮ್ಮ ಕುರಿ ಅದ? ಬರ್ರಿ. ನಮಸ್ತೆ ಅಣ್ಣ. ನಮಸ್ತೆ ಅಣ್ಣ. ಎಷ್ಟ್ರಿ ಇದು? ಹಾಂ, 31ಕ್ಕೆ ತೊಗೊಂಡಾರ ನೋಡ್ರಿ. ಎಲ್ಲಿ ಯಾವ ಊರು ಹೇಳಿ ನಿಮ್ದು? ಆರ್ನಹಳ್ಳಿ. ಓಕೆ, ಆರ್ನಹಳ್ಳಿಯಿಂದ ಬಂದ. ಕುರಿ ಹಿಂಗೆ ತೆಗ್ಸ್ರಿ, DP ಒಂದು ಫೋಟೋ ತಗೊಂಡಿನಿ. ಹಿಂಗೆ ತೆಗ್ಸಿ, ನೀವೆಲ್ಲ ಹಿಂದೆ ನಿಂತ್ಕೊಳ್ರಿ, ಮರಿ ಹಿಂದೆ ನಿಂತ್ಕೊಳ್ರಿ. ಹಂಗಲ್ರಿ, ಹಿಂಗೆ ಸ್ಟೀತ್ ಹಂಗಿಲ್ಲ ಸರಿ ಮರಿ.